ಈಗ Chinese whisper game with little twist. ಏನ್ ಗೊತ್ತಾ, ಇವಾಗ ನಾನು ಒಂದು ಸೆಂಟೆನ್ಸ್ ಹೇಳ್ತೀನಿ.
ಹಾ ಹ್ಮ್
ಆ ಹೆಂಗೆ ಅಂದ್ರೆ ಕಿವಿಲಿ ವಿಸ್ಪರ್ ಮಾಡೋ ತರ, ಗುಟ್ ಹೇಳೋ ತರ, ಹಸ್ಕಿ ವಾಯ್ಸ್ ಅಲ್ಲಿ ಹೇಳ್ತೀನಿ. ಒಂದ್ ಲೈನ್ ಇರುತ್ತೆ. ಸೊ ನಾನು ಕಿವಿಲಿ ಹೇಳಿದ್ದನ್ನ ಒಂದೇ ಸತಿ ಡಾಕ್ಟರ್ ಅಲ್ವಾ, ನೋಡೋಣ ಎಷ್ಟು ತಲೆಯಲ್ಲಿ ಹೋಗುತ್ತೆ ಅಂತ.
ಹೌದು,
ಒಂದ್ ಸತಿ ಹೇಳೋದನ್ನ ಹಂಗೆ ಅಲ್ಲಿ ಹೇಳ್ಬೇಕು, ಅಲ್ಲಿಂದ ಅಲ್ಲಿ ಹೇಳ್ಬೇಕು. ಆಮೇಲೆ ಅವ್ರು ನಮ್ಗೆ ಜೋರಾಗಿ ಹೇಳ್ತಾರೆ.
ಅವ್ನ್ ತೋರ್ಸ್ಬೇಡ.
<laughs> ನಾನೇ ನೋಡ್ತೀನಿ.
ಏ ಕಳ್ಳ
ಓ ನೋಡುತ್ತೆ ಇದು.
ಏ ಪ್ರಾಮಿಸ್ ಇಲ್ಲಪ್ಪ, ನಾನು ನೋಡಿಲ್ಲ.
ಬರ್ರಿ
ನೀನ ಕೇಳ್ಬೇಕು.
ಎಲ್ಲದಕ್ಕೂ ಡಾಕ್ಟರ್ ಔಷಧಿ.
ಎಲ್ಲದಕ್ಕೂ ಡಾಕ್ಟರ್ ಔಷಧಿಯೇ ಮದ್ದು, ಪ್ರೇಮಗೆ ಡಾಕ್ಟರ್ ರಾಮ್ ಮದ್ದ.
ಒಬ್ಬ ಮದ್ದೆ. ನೀನೇನ್ ಹೇಳ್ದೆ?
ಅದೇ ಹೇಳಿದ್ದು.
ಅದೇ ಹೇಳಿದ್ದು, ಇವನ್ ಅದೇ ಹೇಳಿದ್ದು.
ಅದೇ ಹೇಳಿದ್ದು.
ಸೇಮ್ ಎಕ್ಸಾಕ್ಟ್ಲಿ ಬ್ರೋ ಏನು ಹೇಳ್ದೆ ಅದನ್ನೇನಾ?
ಹ್ಮ್, ಎಕ್ಸಾಕ್ಟ್ಲಿ. ಹಾ,
ಹ್ಮ್
ಹ್ಮ್,
ನಾನು ಅದೇ ಹೇಳಿದ್ದು.
ನೀವೇನ್ ಹೇಳ್ದೆ? ನೋಡ್ರಿ ಇಲ್ಲಿ ಯಾರ್ ಮದ್ದು, ಸಾರಿ ಮುದ್ದು
ನೀನೇನ್ ಹೇಳಿದ್ದು?
ಏಯ್ ಮುದ್ದು ಕಣ್ಲಾ,
ಏ ಇರ ಇರೋಣ ಇರೋಣ.
ಅದೇ ಗೊತ್ತೇ, ಅದು ಮದ್ದಿರೋರಿಗೆ ಮದ್ದಂತಾನೆ ಕೇಳಿಸುತ್ತೆ.
ಮದ್ದಂತೆ.
ಇದು
ಏ ಮದ್ದು ಅಂತ ಹೇಳಿದ್ದು. ಹೇಳಿ ಒಂದೊಂದ್ಸರಿ ಓದ್ರಿ ಅದೇನೋ ಕರೆಕ್ಟಾಗಿ.
ಎಲ್ಲದಕ್ಕೂ ಪ್ರೇಮನ ಪ್ರೀತಿನೇ ಮದ್ದು. ಡಾಕ್ಟರ್ ಅಂದ್ರೆ ಇವಳಿಗೆ ಸ್ವಲ್ಪ ಮುದ್ದು.
ಏ ಏನಿದ, ಏನ್ ಹೇಳ್ದಲ್ಲ ನೀನು?
ಏಯ್, ನಂಗಿದ್ ಹೇಳಲೇ ಇಲ್ಲ ಈ ಮನುಷ್ಯ.
ಓಕೆ, ಈಗ ನಾನು ಬಾ.
ಮಣ್ಣು.
ಕಿರಿಕಿಗೆ ಇನ್ನೊಂದು ಹೆಸರೇ ಮಹಾದೇವ, ಅವನಿಗೆ ಕಿರಿಕ.
Correct, perfect,
ಹಿಂಗೆ
ನನ್ ತಂಗಿ ಹೆಂಗೆ ಕೇಳಿಸ್ಕೊಂಡು ನೀನ್ ಹಂಗೆ ಹೇಳ್ಬಿಡ್ತಾಳೆ.
ಅಲ್ಲ, ಹೇಳೋರು ಕರೆಕ್ಟಾಗಿ ಹೇಳ್ಬೇಕು.
ಕರೆಕ್ಟ್.
ಇಲ್ಲಿ ಈ ಕಡೆಯಿಂದ ಕರೆಕ್ಟಾಗಿ ಬರ್ಲಿಲ್ಲ ನಮಗೆ.
ಅಬ್ಬಬ್ಬಬ್ಬ, ಅಯ್ಯೋ
ಏನಿಲ್ಲ, ನಮ್ಮ ಅಕ್ಕ ಚೆನ್ನಾಗ್ ಹೇಳ್ತಾಳೆ.
ಹಾ ನೋಡಿದ್ರ ಈಗ ಈಗ ಮ್ಯಾಟ್ರು, ಈಗಿದೆ ಮ್ಯಾಟ್ರು.
ಈಗ ಇದೆ, ಈಗ ಇದೆ ಮಾತು.
ಓಕೆ ಫೈನ್.
ಬಾ ಡಾಕ್ಟ್ರು ಬರಪ್ಪ ಇಲ್ಲಿ.
ಹಾ ಹೇಳಪ್ಪ, ಹೇಳಿ ಮಹಾದೇವ ಅವ್ರೆ.
ಜನಸೇವೆ ಜನಾರ್ದನನ ಸೇವೆ, ಅವ್ರಿಗೋಸ್ಕರನೇ ಹುಟ್ಟಿರೋನು ಇವನು. ಕರೆಕ್ಟಾ?
ನಾನು ಕರೆಕ್ಟಾಗಿ ಅಲ್ಲಿಗೆ ಹೋಗಿದ್ದೆ.
ಹೇಳಿ, ನೀವೇನ್ ಹೇಳಿದ್ರಿ ಹೇಳಿ.
ಜನಸೇವೆಯ ಜನಾರ್ದನ ಸೇವೆ.
ಮಾಡ್ತದ ಅದನ್ನ ಹೇಳಿದ್ದು ಅವ್ನು.
ಏ ಇಲ್ಲ, ಜನಸೇವೆಯೇ ಜನಾರ್ದನ ಸೇವೆ, ಜನ ಸೇವೆ.
ನೋಡ್ದ?
ಇವಾಗ್ಲೇ ಏನು?
ಏ ಇಲ್ಲ, ಜನಸೇವೆ ಜನಾರ್ದನ ಸೇವೆ, ಜನಕ್ಕೋಸ್ಕರ ಹುಟ್ಟಿರೋನೇ ಇವನು ಅಂತ.
ಯಾರು?
ಹಾ, ಅದನ್ನ ಇವಾಗ ಅಲ್ಲಿ ನೋಡ್ಕೊಂಡು ಹೇಳ್ತಾ ಇದ್ದಾನೆ, ಅವ್ರ ಕೈಯಲ್ಲಿರೋ ಪೇಪರ್
ಅದೇ ತಾನೆ? ಇಲ್ಲ ಪ್ರಾಮಿಸ್ ನೋಡಿಲ್ಲ, I
ಹೌದು,
ನೋಡ್ಕೊಂಡು.
promise ನೋಡಿಲ್ಲ.
ಇದ್ ಹೆಂಗಿದೆ ಅಂದ್ರೆ ಅವರು ಜನಸೇವೆ ಮಾಡಿರೋ ಪೇಷಂಟ್ಗಳನ್ನ ಇವರು ಇದು ರಿಕವರ್
ಹೌದು.
ಲಾಸ್ಟ್ ಏನೋ ಚೈನೀಸ್ ಅಲ್ಲಿ ಹೇಳ್ದೆ ಅವನು.
ಅಂತ ಎಕ್ಸ ಪಟ ಅಂತ.
ಅಪ್ಪ ದೇವರೇ, ಕಿವಿಲಿ
ಅಲ್ಲ, ಅಂತರಿಕ್ಷ ಪಟ ಇಷ್ಟೇ ಕೇಳ್ತಿದ್ದು.
ಇರಿ ಇರಿ
ಹೇಳ್ಸ್ಕೊಳಕ್ಕೆ.
ನಂಗ್ ಮರ್ತೋಯ್ತು.
ಇರಿ,
ಅಂತರಿಕ್ಷಕ್ಕೆ ಹಾರೋ ಅದೇನೋ ಪುಟ್ಟ ಹಕ್ಕಿ, ಅದ್ ಮಧ್ಯದಲ್ಲಿ ಮರ್ತೋಯ್ತು.
ಹ್ಮ್.
ಇಷ್ಟೇ ಹೇಳಿದ್ದವ್ರು.
ಇಷ್ಟ್ ಗಲಾಟೆನಲ್ಲಿ ನಂಗೆ ಮರ್ತೋಯ್ತು. ನಿಜವಾಗ್ಲೂ ನಾನು ಕರೆಕ್ಟಾಗಿ ಹೇಳ್ದೆ.
ಅಂತರಿಕ್ಷಕ್ಕೆ ಹಾರೋ ಕನಸಿನ ರೆಕ್ಕೆ ಕಟ್ಟಿರುವ
ಅಯ್ಯೋ,
ಕನಸಿನ ರೆಕ್ಕೆ ಕಟ್ಟು,
ಪುಟ್ಟ ಹಕ್ಕಿ.
ಇವೆಲ್ಲ ಹೇಳಿಲ್ಲ ಅಣ್ಣ, ಪ್ರಾಮಿಸ್
ಕನಸಿನ ರೆಕ್ಕೆ ಹೇಳಿದೀನಿ, ಈಗ ಹೇಳ್ತಾ ಇದ್ದೀನಿ,
ಪ್ರಾಮಿಸ್ ಹೇಳಿಲ್ಲ ನಿಮ್ ತಲೆ.
ಏ, ಇವರಿಬ್ರು ಓದಿರೋ ದಂಡಕ್ಕೆ ನಾವಿಬ್ರೇ ಬೆಟ್ರು.
ಹೇಳಿದೀನಿ.
ಅಯ್ಯೋ, ಹೌದಲ್ವಾ? ನಾವ್ ಓದಿಲ್ಲ.
ಏ
ಅಂದ್ರೆ ನಾವು ಜಾಸ್ತಿ ಓದಿದೀವಮ್ಮ.
ಇಲ್ಲಿ ಯಾರ್ ಜಾಣ್ರು, ಯಾರು ದಡ್ರು, ಅಥವಾ ಯಾರು ಸೋತ್ರು ಯಾರು ಗೆದ್ರು ಅನ್ನೋದಕ್ಕಿಂತ ಇಲ್ಲಿ ಯಾರು ಗೆದ್ರು ನಮ್ಮ ಪ್ರೇಮ ಕಾವ್ಯ ತಂಡ ಗೆದ್ದಿದೆ ಅಂತ ಅನ್ಕೋಬೇಕು ನಾವು ನಿಜವಾಗ್ಲು.
ಹೌದು, ಕರೆಕ್ಟ್.
ಹ್ಮ್
ಆ ಹೆಂಗನ್ಸ್ತು?
ಸೊ ನೋಡಿದ್ರಲ್ಲ ನಾವೆಷ್ಟು ಫನ್ ಮಾಡ್ತೀವಿ ಅಂತ. ಇದೇ ಇಷ್ಟೇ ಫನ್ನು ನಮ್ಮ ಸೀರಿಯಲಲ್ಲೂ ಇರುತ್ತೆ. ಎಲ್ಲರೂ ಯಾ.
ತಪ್ಪದೇ ವೀಕ್ಷಿಸಿ.
ಪ್ರೇಮ ಕಾವ್ಯ ನಾಳೆಯಿಂದ ಸಂಜೆ ಆರು ಮೂವತ್ತಕ್ಕೆ.